Hello my dear students, welcome back to my class. ನಾವು ಹಿಂದಿನ ತರಗತಿಯಲ್ಲಿ ಪ್ರಥಮ PUC ಪಠ್ಯಪುಸ್ತಕದಲ್ಲಿರ್ತಕ್ಕಂತಹ ಮೊದಲನೇ ಗದ್ಯವಾದಂತಹ ಗಾಂಧಿ ಎನ್ನುವ ಕಥೆಯ ಬಗ್ಗೆ ತಿಳ್ಕೊತಾ ಇದ್ವಿ. ಬೆಸಗರಹಳ್ಳಿ ರಾಮಣ್ಣ ಅವರು ಬರೆದಿರ್ತಕ್ಕಂತಹ ಸುಂದರವಾದಂತಹ ಕತೆ ಇದಾಗಿದೆ. ಈ ಕಥೆಯಲ್ಲಿ ನಾನು ನಿಮಗೆ ಬೆಸಗರಹಳ್ಳಿ ರಾಮಣ್ಣ ಇವರ ಪರಿಚಯವನ್ನ ಮಾಡಿಕೊಟ್ಟಿದ್ದೆ. ಹಾಗೆಯೇ ಗಾಂಧಿ ಅಂತ ಹೇಳಿ ಹೆಸರಿಟ್ಕೊಂಡಂತಹ ಹುಡುಗನನ್ನ ಯಾವ ರೀತಿ ಅಪಹಾಸ್ಯ ಮಾಡಿದ್ರು, ಆ ಬಡತನದಿಂದ ಬಂದಂತಹ ಆ ಹುಡುಗ ಯಾವ ರೀತಿ ಕಾಯಿಲೆಯಿಂದ ಬಳಲ್ತಾ ಇದ್ದ, ಆ ಹುಡುಗನನ್ನ ಆಸ್ಪತ್ರೆಯಲ್ಲಿ ಯಾವ ರೀತಿ ಟ್ರೀಟ್ ಮಾಡಿದ್ರು, ಹಾಗೆಯೇ ಆ ಹುಡುಗನ ಕಾಯಿಲೆ ಎಂಥದ್ದು, ಆ ಹುಡುಗನ ಅಸಹಾಯಕತೆ ಏನು, ಕೊನೆಗೆ ಆ ಹುಡುಗನನ್ನ ಪರೀಕ್ಷೆ ಮಾಡಿದಂತಹ ವೈದ್ಯರು ಆ ಹುಡುಗನ ತಾಯಿಗೆ ಏನು ಹೇಳ್ತಾರೆ, ಆ ಹುಡುಗನ ರೋಗದ ಬಗ್ಗೆ ಏನಂತ ಹೇಳ್ತಾರೆ ಮುಂತಾದ ವಿಚಾರಗಳನ್ನು ನಾನು ಈಗಾಗಲೇ ನಿಮಗೆ ಹಿಂದಿನ ತರಗತಿನಲ್ಲಿ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ತರಗತಿನಲ್ಲಿ ಆ ಗಾಂಧಿ ಅನ್ನೋ ಹುಡುಗನನ್ನ ಜಿಲ್ಲಾಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅಂತ ಹೇಳಿ ವೈದ್ಯಾಧಿಕಾರಿಗಳು ಹೇಳ್ತಾರೆ. ಅಂತೆಯೇ ಆ ಗಾಂಧಿಯ ಕುಟುಂಬದವರು ಗಾಂಧಿಯನ್ನ ಜಿಲ್ಲಾಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರಾ, ಅಲ್ಲಿ ಗಾಂಧಿ ಬಳಲ್ತಾ ಇರ್ತಕ್ಕಂತಹ ರೋಗದಿಂದ ಮುಕ್ತಿಯನ್ನ ಹೊಂದುತ್ತಾನ, ಏನಾಗುತ್ತೆ ಅನ್ನೋದನ್ನ ಇವತ್ತಿನ ತರಗತಿನಲ್ಲಿ ತಿಳಿದುಕೊಳ್ಳೋಣ. ಮೊಮ್ಮಗನ ಸ್ಥಿತಿ ಚಿಂತಾಜನಕವಾದುದೆಂಬುದನ್ನು ಕರಿಸಿದ್ದೇಗೌಡನಿಗೆ ಯಾರೂ ಹೇಳಿಕೊಡಬೇಕಾಗಿರಲಿಲ್ಲ. ಅವನ ಆಸೆಯ ಕುಡಿ ತನ್ನ ಮಗಳು ನಿಂಗಮ್ಮ ಮತ್ತು ಅವಳ ಮಕ್ಕಳು ಪದ್ದಿ ಮತ್ತು ಗಾಂಧಿ. ನೋಡಿ, ಇಲ್ಲಿ ಇವತ್ತಿನ ತರಗತಿಯಲ್ಲಿ ಮತ್ತೊಂದು ಹೊಸ ಪಾತ್ರ ಬರುತ್ತೆ. ಆ ಪಾತ್ರ ಯಾವುದು ಅಂತ ಹೇಳಿದ್ರೆ ಕರಿಸಿದ್ದೇಗೌಡ. ಕರಿಸಿದ್ದೇಗೌಡ ಯಾರು ಅಂತೇಳಿ ನೀವು ಈಗಾಗಲೇ ಹಿಂದಿನ ತರಗತಿನಲ್ಲೇ ತಿಳ್ಕೊಂಡಿದ್ದೀರಾ. ಯಾರು ಕರಿಸಿದ್ದೇಗೌಡ? ಹೌದು, ಗಾಂಧಿಯ ಅಯ್ಯ. ಅಯ್ಯ ಅಂತ ಹೇಳಿದ್ರೆ ಗಾಂಧಿಯ ತಾತನ ಹೆಸರು ಕರಿಸಿದ್ದೇಗೌಡ. ಅಂದರೆ ಗಾಂಧಿಯ ಅಮ್ಮ ಏನಿದ್ದಾಳಲ್ವಾ, ನಿಂಗಮ್ಮ ಅಥವಾ ನಿಂಗವ್ವ, ಆಕೆಯ ತಂದೆಯ ಹೆಸರೇ ಕರಿಸಿದ್ದೇಗೌಡ. ಮೊಮ್ಮಗನ ಸ್ಥಿತಿ ಚಿಂತಾಜನಕವಾದುದೆಂಬುದನ್ನು ಕರಿಸಿದ್ದೇಗೌಡನಿಗೆ ಯಾರೂ ಹೇಳಿಕೊಡಬೇಕಾಗಿರಲಿಲ್ಲ. ನೋಡಿ, ಆ ಗಾಂಧಿಯ ಅಜ್ಜನಾದಂತಹ ಅಥವಾ ತಾತನಾದಂತಹ ಕರಿಸಿದ್ದೇಗೌಡನಿಗೆ ಗೊತ್ತಿತ್ತು ತನ್ನ ಮೊಮ್ಮಗನ ಸ್ಥಿತಿ ತುಂಬಾ ಚಿಂತಾಜನಕವಾಗಿದೆ, ಅಂದರೆ ತುಂಬಾ ಸೀರಿಯಸ್ ಆಗಿದೆ, ಗಂಭೀರವಾಗಿದೆ ಅಂತ ಹೇಳಿ ಅವನಿಗೆ ಗೊತ್ತಿತ್ತು. ಅವನ ಆಸೆಯ ಕುಡಿಯಾದಂತಹ ಆ ತಾತನ ಆಸೆಯ ಕುಡಿ ಯಾರು? ನಿಂಗಮ್ಮ, ಆ ತಾತನ ಮಗಳು. ಹಾಗೇನೆ ಆ ನಿಂಗಮ್ಮನಿಗೆ ಇದ್ದಂತಹ ಎರಡು ಮಕ್ಕಳು ಯಾರ್ಯಾರದು? ಒಂದು ಗಾಂಧಿ, ಇನ್ನೊಂದು ಪದ್ದಿ. ಗಾಂಧಿ ಎನ್ನುವ ಗಂಡು ಮಗ, ಹಾಗೇನೆ ಪದ್ದಿ ಎನ್ನುವ ಒಬ್ಬಳು ಹೆಣ್ಣು ಮಗಳು. ಪದ್ದಿ ಎಷ್ಟೇ ಆದರೂ ನೆರೆಮನೆಗೆ ಹೋಗುವ ಹೆಣ್ಣು. ಗಾಂಧಿಯ ಮೇಲೆ ಕರಿಸಿದ್ದೇಗೌಡನಿಗೆ ಎಲ್ಲೂ ಇಲ್ಲದ ಪ್ರೀತಿ. ಯಾವತ್ತಿದ್ರೂ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು ಅನ್ನೋ ಥರ ಹೆಣ್ಮಕ್ಳು ಹುಟ್ಟಿದ್ರೆ ಇವತ್ತೆಲ್ಲ ನಾಳೆ ಆಕೆ ಗಂಡನ ಮನೆಗೆ ಸೇರ್ತಕ್ಕಂಥವಳು ಅಲ್ವಾ? ಹಾಗಾಗಿ ಒಂದಿಷ್ಟು ಜಾಸ್ತಿ ಪ್ರೀತಿ ಗಂಡ್ಮಕ್ಳ ಮೇಲಿರುತ್ತೆ. ಅಂತೆಯೇ ಇಲ್ಲಿ ಕರಿಸಿದ್ದೇಗೌಡನಿಗೂ ಅಷ್ಟೇನೆ ಪದ್ದಿ ಮೇಲೆ ಇರ್ತಕ್ಕಂತಹ ಪ್ರೀತಿಗಿಂತ ಗಾಂಧಿ ಮೇಲೆ ಅಪಾರವಾದಂತಹ ಪ್ರೀತಿ ಇತ್ತು.
ತನ್ನ ಈ ಮೊಮ್ಮಗನಿಗೆ ಹೆಸರು ಕಟ್ಟಿದ್ದೇ ಒಂದು ಮರೆಯಲಾಗದ ಘಟನೆ. ನೋಡಿ, ಏನಕ್ಕೆ ಆ ಹುಡುಗನಿಗೆ ಗಾಂಧಿ ಅಂತ ಹೇಳಿ ಹೆಸರಿಟ್ರು ಅನ್ನೋದಕ್ಕೆ ಒಂದು ಮರೆಯಲಾದಂತಹ ಘಟನೆ ಇದೆ. ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ಏನಕ್ಕೆ ಅವನಿಗೆ ಗಾಂಧಿ ಅಂತ ಹೇಳಿ ಹೆಸರಿಟ್ರು ಅಂದ್ರೆ, ಕರಿಸಿದ್ದೇಗೌಡನ ಜೀವನದಲ್ಲಿ 15 ವರ್ಷಗಳ ಹಿಂದಿನ ಮಾತು. ಅಂದ್ರೆ ಈಗಾಗಲೇ 15 ವರ್ಷದ ಹಿಂದೆ ಏನಾಗಿತ್ತು? 15 ವರ್ಷದ ಹಿಂದೆ ಅಂದ್ರೆ, ಹೊಲ ಉತ್ತು ಸಾಕಾಗಿ ತಾನು ಮತ್ತು ಅಳಿಯ ಬುಕ್ಕೇಗೌಡ ಹೊತ್ತು ಮುಳುಗಿದ ಮೇಲೆ ಬಂದಾಗ ಮೊರ ತುಂಬ ರಗರಗನೆ ಉರಿಯುತ್ತಾ ಮೊಮ್ಮಗು ಮಲಗಿತ್ತು. ಈಗ 15 ವರ್ಷದ ಹಿಂದೆ ಈ ಕರಿಸಿದ್ದೇಗೌಡ ಮತ್ತೆ ಬುಕ್ಕೇಗೌಡ, ಬುಕ್ಕೇಗೌಡ ಯಾರು? ನಿಂಗಮ್ಮನ ಗಂಡ, ಅಂದ್ರೆ ಗಾಂಧಿಯ ಅಪ್ಪ. ಇಬ್ರು ಕೂಡ ಹೊಲವನ್ನ ಉಳುಮೆ ಮಾಡೋದಕ್ಕೆ ಅಂತ ಹೇಳಿ ಹೋಗಿರ್ತಾರೆ. ಹೊಲವನ್ನ ಉಳುಮೆ ಮಾಡಿ ಸಂಜೆ ಆದ್ಮೇಲೆ, ಹೊತ್ತು ಮುಳುಗಿದ ಮೇಲೆ ಅಂದ್ರೆ ಸಂಜೆ ಆದ್ಮೇಲೆ ವಾಪಸ್ ಮನೆಗೆ ಬರ್ತಾರೆ. ವಾಪಸ್ ಮನೆಗೆ ಬಂದಾಗ ಅವರು ಏನನ್ನ ನೋಡ್ತಾರೆ? ಮೊರ ತುಂಬ ರಗರಗನೆ ಉರಿಯುತ್ತಾ ಮೊಮ್ಮಗು ಮಲಗಿತ್ತು. ಆ ಕರಿಸಿದ್ದೇಗೌಡನ ಮಗಳಾದಂತಹ ನಿಂಗಮ್ಮನಿಗೆ ಮಗು ಹುಟ್ಟಿರುತ್ತೆ. ಆ ಮಗು ಒಂದು ಮರದ ತುಂಬ ಇರುತ್ತೆ. ಮರ ಅಂತ ಹೇಳಿದ್ರೆ ಧಾನ್ಯಗಳನ್ನ ಕೇರ್ತೀವಲ್ವ ಸಾಧನ, ಅದು. ಆ ಮರದ ತುಂಬ ಕಿಲಕಿಲ ಅಂತ ಹೇಳಿ ನಗ್ತಾ ಇರ್ತಕ್ಕಂತಹ ಮಗುವನ್ನ ಅವರು ನೋಡ್ತಾರೆ. ಕರಿಸಿದ್ದೇಗೌಡ ಹಿಗ್ಗಿ ಹೀರೆಕಾಯಾದ. ಸಾಮಾನ್ಯವಾಗಿ ಅಜ್ಜ ಅಜ್ಜಿಯರಿಗೆ ಮೊಮ್ಮಕ್ಕಳು ಅಂದರೆ ತುಂಬ ಪ್ರಾಣ ಅಲ್ವಾ? ಆ ತುಂಬ ದಷ್ಟಪುಷ್ಟವಾಗಿರ್ತಕ್ಕಂತಹ ಮರದ ತುಂಬ ಇರ್ತಕ್ಕಂತಹ ಮಗುವನ್ನು ನೋಡಿ ಕರಿಸಿದ್ದೇಗೌಡ ಹಿಗ್ಗಿ ಹೀರೆಕಾಯ ಹೋದ. ಅಂದರೆ ಅವನಿಗೆ ತುಂಬಾ ಸಂತೋಷ ಆಯಿತು. ನಂತರ ಏನಾಯಿತು? ಆತ ಮೊಮ್ಮಗನ ಅಗಲವಾದ ಕಿವಿಗಳನ್ನು ಕಂಡು ಆನಂದಿಸುತ್ತಾ ಜೋಯಿಸರ ಮನೆಗೆ ಹಾರಿದ. ಹುಟ್ಟಿದಾಗೆ ಆ ಹುಡುಗಂಗೆ ಕಿವಿ ತುಂಬಾನೇ ಅಗಲವಾಗಿತ್ತು. ಆ ಕಿವಿಗಳನ್ನು ನೋಡ್ಬಿಟ್ಟು ಆತನಿಗೆ ಏನೋ ಒಂದು ರೀತಿಯ ಸಂತೋಷ ಆಯಿತು. ಸಂತೋಷ ಆಗ್ಬಿಟ್ಟು ಸರಸರ ಅಂತ ಹೇಳಿ ಎಲ್ಲಿಗೆ ಹೋದ? ಜ್ಯೋತಿಷ್ಯರು ಅಥವಾ ಜೋಯಿಸರ ಮನೆಗೆ ಹೋದ. ಹೋಗ್ಬಿಟ್ಟು ಏನು ಮಾಡಿದ್ರು? ಜೋಯಿಸರು ಮಗು ಬಹು ಪ್ರಶಸ್ತವಾದ ಗಳಿಗೆಯಲ್ಲಿ ಹುಟ್ಟಿದೆ ಎಂದು ಲೆಕ್ಕ ಹಾಕಿ ಹೇಳಿ, ಮಗುವಿನ ಕಿವಿ ಅಗಲವಾಗಿರುವುದರಿಂದಲೂ ಮತ್ತು ಕರಿಸಿದ್ದೇಗೌಡ ಅವನ ಬಹಳ ವರ್ಷಗಳ ಹಿಂದೆ ಶಿವಪುರಕ್ಕೆ ಹೋಗಿ ಮಹಾತ್ಮ ಗಾಂಧೀಜಿಯವರನ್ನ ಖುದ್ದಾಗಿ ದರ್ಶನ ಪಡೆದು ಬಂದವನು. ಈ ಸುತ್ತಮುತ್ತಲಿಗೆ ಇವನೊಬ್ಬನೇ ಆದ್ದರಿಂದ ಮಗುವಿಗೆ ಮಹಾತ್ಮ ಗಾಂಧಿ ಎಂದು ಹೆಸರಿಡಬೇಕೆಂದು ತೀರ್ಮಾನ ಹೇಳಿದರು. ನೋಡಿ, ಮಗು ಹುಟ್ಟಿದ ಸಮಯ ಹೇಗಿದೆ, ಮಗುವಿನ ಭವಿಷ್ಯ ಹೇಗಿದೆ ಅಂಥೇಳಿ ಕೇಳಿಸೋದಕ್ಕೆ ಅಂಥೇಳಿ ಕರಿಸಿದ್ದೇಗೌಡ ಜೋಯಿಸರ ಹತ್ರ ಹೋಗ್ತಾನೆ. ಆಗ ಜೋಯಿಸರು ಏನು ಹೇಳ್ತಾರೆ, ಮಗು ಹುಟ್ಟಿರ್ತಕ್ಕಂತಹ ಸಮಯ ತುಂಬ ಪ್ರಶಸ್ತವಾದದ್ದು, ಒಳ್ಳೆ ಮುಹೂರ್ತದಲ್ಲಿ ಮಗು ಜನಿಸಿದೆ, ಹಾಗೆಯೇ ಮಗು ಕಿವಿಗಳು ಕೂಡ ತುಂಬಾನೇ ಅಗಲವಾಗಿದೆ ಅಂತೇಳಿ ಹೇಳ್ತಾ ಇದ್ದೀರಾ. ಹಾಗೆಯೇ ನೀವು ಕೂಡ ಸುಮಾರು ವರ್ಷಗಳ ಹಿಂದೆ ಶಿವಪುರಕ್ಕೆ ಹೋಗಿ ಗಾಂಧೀಜಿಯವರನ್ನ ಭೇಟಿಯಾಗಿ ಬಂದಿದ್ದೀರಾ. ನಮ್ಮ ಸುತ್ತಮುತ್ತಲ ಊರಿನಲ್ಲಿ ಯಾರೂ ಕೂಡ ಗಾಂಧೀಜಿಯನ್ನ ಭೇಟಿಯಾಗಿರಲಿಲ್ಲ, ನೀವು ಹೋಗಿ ಅವರನ್ನ ಮಾತನಾಡಿಸ್ಕೊಂಡು ಬಂದಿದ್ದೀರಾ ಅಂದಮೇಲೆ ನಿಮ್ಮ ಮೊಮ್ಮಗನಿಗೆ ನೀವು ಗಾಂಧಿ ಅಂತ ಹೆಸರಿಡಿ ಅಂತ ಹೇಳಿ ಜೋಯಿಸರು ಒಂದು ಸಜೆಷನ್ ಅನ್ನು ಅವರಿಗೆ ಕೊಟ್ಟರು.
ಕರಿಸಿದ್ದೇಗೌಡ ಎಷ್ಟು ಮುಗ್ಧ ಎಂದರೆ ಮಹಾತ್ಮ ಗಾಂಧೀಜಿಯವರೇ ಮತ್ತೆ ಜನ್ಮ ಪಡೆದು ನಿನ್ನ ಮಗಳ ಗರ್ಭದಲ್ಲಿ ಜನಿಸಿದ್ದಾರೆ ಎಂದರೆ ಅದನ್ನೂ ನಂಬಿಬಿಡುತ್ತಿದ್ದ. ಸದ್ಯ ಜೋಯಿಸರು ಅಂತ ಘೋರ ಅಪರಾಧ ಮಾಡಲಿಲ್ಲ. ನೋಡಿ, ಹಳ್ಳಿಯ ಜನ, ಅದರಲ್ಲೂ ಕರಿಸಿದ್ದೇಗೌಡ ಎಷ್ಟು ಮುಗ್ಧ ಅನ್ನೋದಕ್ಕೆ ಒಂದು ಉದಾಹರಣೆ ಅಂದರೆ, ಆ ಜೋಯಿಸರು ಹೇಳಿದ್ದನ್ನ ಆತ ಕೂಡ ನಂಬಿಟ್ಟ. ಹಾಗೆಯೇ ಜೋಯಿಸರು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಆ ಸತ್ತಿರ್ತಕ್ಕಂತಹ ಮಹಾತ್ಮ ಗಾಂಧೀಜಿನೇ ನಿನ್ನ ಮಗಳ ಹೊಟ್ಟೆನಲ್ಲಿ ಹುಟ್ಟಿದ್ದಾನೆ ಅಂತೇಳಿ ಹೇಳಿದ್ರೆ ಪಾಪ ಅದನ್ನು ಕೂಡ ನಂಬುವಷ್ಟು ಮುಗ್ಧತೆ ಆ ಕರಿಸಿದ್ದೇಗೌಡನಲ್ಲಿತ್ತು. ಆದರೆ ಸದ್ಯಕ್ಕೆ ಆ ಜೋಯಿಸರು ಈ ರೀತಿಯ ಅಪರಾಧವನ್ನ ಮಾಡಲಿಲ್ಲ. ಕರಿಸಿದ್ದೇಗೌಡನಿಗೆ 2 ಎಕರೆ ಹೊಲ, ಒಂದು ಮನೆ. ಇತ್ತೀಚೆಗೆ ಈ ಹೊಲದಲ್ಲಿ 1 ಎಕರೆಯನ್ನ ಬಡವರಿಗೆ ಮನೆ ಕಟ್ಟಿಕೊಳ್ಳಲೆಂದು ಹಂಚುವುದಕ್ಕಾಗಿ ಸರ್ಕಾರ ವಶಪಡಿಸಿಕೊಂಡಿತ್ತು. ನೋಡಿ, ಕರಿಸಿದ್ದೇಗೌಡ ಏನು ಅಂತ ಸ್ಥಿತಿವಂತನೇನೂ ಆಗಿರಲಿಲ್ಲ. ಆತನ ಹತ್ತಿರ 2 ಎಕರೆ ಹೊಲ ಇತ್ತು, ಹಾಗೆಯೇ ಒಂದು ಮನೆ ಇತ್ತು. ಆದರೆ ಇತ್ತೀಚೆಗಷ್ಟೇ 1 ಎಕರೆ ಹೊಲವನ್ನು ಸರ್ಕಾರ ಬಡವರಿಗೆ ಮನೆ ಕಟ್ಟಿಕೊಡ್ತೀವಿ ಅಂತ ಹೇಳಿ ಸರ್ಕಾರ ವಶವನ್ನು ಪಡಿಸ್ಕೊಂಡಿತ್ತು. ಇದು ಕರಿಸಿದ್ದೇಗೌಡನಿಗೆ ತನ್ನ ಅಳಿಯ ಸತ್ತುದಕ್ಕಿಂತ ತೀವ್ರ ಚಿಂತೆಗೆ ಗುರಿ ಮಾಡಿತ್ತು. ಮೊದಲೇ ಬಡವ ಕರಿಸಿದ್ದಯ್ಯ, ಅಂಥದ್ರಲ್ಲಿ ಸರ್ಕಾರ 1 ಎಕರೆ ಭೂಮಿಯನ್ನು ವಶಪಡಿಸಿಕೊಳ್ತು ಅಂದಾಗ ಅವನ ಅಳಿಯ ಸತ್ತಾಗ ಎಷ್ಟು ದುಃಖ ಆಗಿತ್ತೋ ಅದಕ್ಕಿಂತ ತೀವ್ರವಾದಂತಹ ದುಃಖ ಕರಿಸಿದ್ದೇಗೌಡನಿಗೆ ಆಗಿತ್ತು. ಈ ಚಿಂತೆಯಲ್ಲಿ ಮುಳುಗಿ ಸರ್ಕಾರ ವಶಪಡಿಸಿಕೊಂಡಿರುವ 1 ಎಕರೆ ಭೂಮಿಯಲ್ಲಿರುವ ಸೊಗಸಾದ ಫಲ ನೀಡುವ ಹಲಸಿನ ಮರವನ್ನು ಕಡಿದುಕೊಳ್ಳುವುದೋ ಬೇಡವೋ ಎನ್ನುವ ಜಿಜ್ಞಾಸೆಯಲ್ಲಿ ಸಿಕ್ಕಿಬಿದ್ದುದರಿಂದ ಅವನು ತನ್ನ ಮೊಮ್ಮಗನ ಆರೋಗ್ಯದ ಕಡೆಗೆ ಅಷ್ಟು ಗಮನ ಕೊಟ್ಟಿರಲಿಲ್ಲ. ನೋಡಿ, ಇಲ್ಲಿ ಕರಿಸಿದ್ದೇಗೌಡನಿಗೆ ಅಳಿಯ ಸತ್ತು ಹೋದ ಅನ್ನೋ ಚಿಂತೆ ಒಂದು ಕಡೆಗಿದ್ರೆ, ಅದಕ್ಕಿಂತ ಹೆಚ್ಚಿನ ಚಿಂತೆ ಏನಾಗಿತ್ತು, ನನ್ನ 1 ಎಕರೆ ಹೊಲ ಹೋಗ್ಬಿಡ್ತಲ್ಲ ಅನ್ನೋ ಚಿಂತೆ ಇತ್ತು. ಹಾಗೆಯೇ ಆತನ 1 ಎಕರೆ ಹೊಲವನ್ನು ಏನು ಸರ್ಕಾರ ವಶಪಡಿಸ್ಕೊಂಡಿತ್ತಲ್ವ, ಆ ಹೊಲದಲ್ಲೇನೆ ಸೊಗಸಾಗಿ ಫಲ ನೀಡ್ತಕ್ಕಂತಹ ಹಲಸಿನ ಮರಗಳು ಇತ್ತು. ಆ ಹಲಸಿನ ಮರಗಳನ್ನು ಕಡಿದ್ಕೋಬೇಕೋ ಬೇಡವೋ ಅಂತಕ್ಕಂತಹ ಒಂದು ಗೊಂದಲದಲ್ಲಿ ಕರಿಸಿದ್ದೇಗೌಡರು ಇದ್ದರು. ಹಾಗಾಗಿ ಏನೋ ಮೊಮ್ಮಗನ ಆರೋಗ್ಯದ ಕಡೆ ಅವರಿಗೆ ಸಾಕಷ್ಟು ಗಮನವನ್ನು ಹರಿಸೋದಕ್ಕೆ ಆಗಲಿಲ್ಲ. ಮಗಳು ವೈದ್ಯರು ಬರೆದುಕೊಟ್ಟ ಚೀಟಿಯನ್ನು ಕೊಟ್ಟು ಗಾಂಧಿಯನ್ನ ದೊಡ್ಡಾಸ್ಪತ್ರೆಗೆ ಸೇರಿಸಬೇಕಂತೆ ಎಂದು ಹೇಳಿದಾಗ ಕರಿಸಿದ್ದೇಗೌಡನ ಎದೆ ದಸಕ್ಕೆಂದಿತು. ನೋಡಿ, ಕರಿಸಿದ್ದೇಗೌಡ ಮೊಮ್ಮಗನನ್ನ ನೋಡೋದಕ್ಕೆ ಅಂತೇಳಿ ಆಸ್ಪತ್ರೆಗೆ ಬಂದಿದ್ದಾರೆ. ಆ ಸಂದರ್ಭದಲ್ಲಿ ಮಗಳಾದಂತಹ ನಿಂಗಮ್ಮ ವೈದ್ಯರು ಬರೆದುಕೊಟ್ಟಂತಹ ಚೀಟಿಯನ್ನ ತನ್ನ ತಂದೆಗೆ ತೋರಿಸಿ ಗಾಂಧಿಯನ್ನ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲು ಹೇಳಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಆಗ ಕರಿಸಿದ್ದೇಗೌಡನ ಮನಸ್ಸು ಅಥವಾ ಆತನ ಎದೆ ಕುಸಿದು ಹೋದಂಗೆ ಆಗ್ಬಿಡ್ತು. ಯಾಕೆ ಅಂದರೆ ಮೊದಲೇ ಬಡತನದಲ್ಲಿದ್ದೀವಿ, ಹಣ ಇಲ್ಲ, ಅಂಥದ್ರಲ್ಲಿ ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು ಅಂದರೆ ಏನಪ್ಪಾ ಅನ್ನೋ ಯೋಚನೆ ಆತನಿಗೆ ಬಂತು.
ಮಾರನೇ ದಿನವೇ ಇಡೀ ಸಂಸಾರವೇ ಬಸ್ಸಿನಲ್ಲಿ ಅಷ್ಟೋ ಇಷ್ಟೋ ಇದ್ದ ಪುಡಿ ಗಂಟನ್ನ ತೆಗೆದುಕೊಂಡು ದೊಡ್ಡಾಸ್ಪತ್ರೆ ಇರುವ ತಮ್ಮ ಜಿಲ್ಲಾ ಕೇಂದ್ರಕ್ಕೆ ಪ್ರಯಾಣ ಬೆಳೆಸಿತು. ನೆಕ್ಸ್ಟ್ ದಿನ ಆಯಿತು, ಅವರ ಹತ್ರ ಇದ್ದಂತಹ ಸ್ವಲ್ಪ ಪುಡಿ ಕಾಸನ್ನೆಲ್ಲ ಕೂಡಿಕೊಂಡು ಏನು ಮಾಡಿದ್ರು, ಇಡೀ ಸಂಸಾರ ಆ ದೊಡ್ಡಾಸ್ಪತ್ರೆ ಇರ್ತಕ್ಕಂತಹ ಜಿಲ್ಲಾ ಕೇಂದ್ರಕ್ಕೆ ಬಂದಿತು. ಆಸ್ಪತ್ರೆ ತಲುಪಿದಾಗ ಮಧ್ಯಾಹ್ನವಾಗಿತ್ತು. ಹೊರ ರೋಗಿಗಳನ್ನು ಪರೀಕ್ಷೆ ಮಾಡುವ ವಿಭಾಗದಲ್ಲಿ ರೋಗಿಗಳ ಹೆಸರು ದಾಖಲು ಮಾಡಿಕೊಂಡು ಚೀಟಿಯನ್ನು ಕೊಟ್ಟು ವೈದ್ಯರ ಬಳಿಗೆ ಕಳಿಸುವ ಗುಮಾಸ್ತರಿಗೆ ತಮ್ಮ ತಾಲೂಕಿನ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ಕೊಟ್ಟಿದ್ದ ಕಾಗದವನ್ನು ಕೊಟ್ಟಾಗ ಗುಮಾಸ್ತ ಎಲ್ಲವನ್ನ ಓದಿ ರೋಗಿಯ ಹೆಸರನ್ನ 2-3 ಸಾರು ಓದಿ ಏನೋ ಅನುಮಾನ ಬಂದವನಂತೆ ಕರಿಸಿದ್ದೇಗೌಡನ ಕಡೆ ನೋಡಿ, ಯಾರನ್ನ ತೋರ್ಸೋಕೆ ಕರ್ಕೊಂಡು ಬಂದಿರೋದು ಎಂದು ಕೇಳಿ ಕರಿಸಿದ್ದೇಗೌಡ ತನ್ನ ಮೊಮ್ಮಗನನ್ನ ತೋರಿಸಲು, ಓಹೋ, ಇವನ ಹೆಸರು ಮಹಂತೇಗೌಡ ಅಂತ ಅಲ್ವೇ, ನಿಮ್ ಡಾಕ್ಟ್ರು ಇವನ್ನ ಮಹಾತ್ಮ ಗಾಂಧಿ ಅಂತ ಬರೆದ್ಬಿಟ್ಟವ್ರಲ್ಲ ಎಂದು ನಕ್ಕ. ನೋಡಿ, ಮಾರನೇ ದಿನ ಜಿಲ್ಲಾಸ್ಪತ್ರೆಗೆ ಬರ್ತಾರೆ. ಜಿಲ್ಲಾಸ್ಪತ್ರೆ ತಲುಪಿದಾಗ ಈಗಾಗಲೇ ಮಧ್ಯಾಹ್ನ ಆಗ್ಬಿಟ್ಟಿದೆ. ಹೊರ ಪೇಷಂಟ್ಗಳನ್ನು, ಅಂದರೆ ಔಟ್ ಪೇಷಂಟ್, ಹೊರ ರೋಗಿಗಳನ್ನು ನೋಡ್ತಕ್ಕಂತಹ ವಿಭಾಗಗಳಲ್ಲಿ ರೋಗಿಗಳ ಹೆಸರನ್ನು ದಾಖಲು ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಅಲ್ಲಿ ಒಬ್ಬ ಗುಮಾಸ್ತ ಇದ್ದ. ಆ ಗುಮಾಸ್ತನ ಬಳಿ ಬಂದು ಇವ್ರೇನು ಮಾಡಿದ್ರು, ಈ ಗಾಂಧಿಯ ಕುಟುಂಬದವರು ತಾಲೂಕು ಕೇಂದ್ರದಲ್ಲಿ ವೈದ್ಯರು ಒಂದು ಚೀಟಿಯನ್ನು ಬರೆದು ಕೊಟ್ಟಿದ್ರಲ್ವಾ, ಆ ಚೀಟಿಯನ್ನು ಗುಮಾಸ್ತನ ಕೈಗೆ ಕೊಟ್ಟರು. ಆ ಗುಮಾಸ್ತ ಸಂಪೂರ್ಣವಾಗಿ ಆ ಚೀಟಿಯನ್ನು ಓದ್ದ. ಹಾಗೆಯೇ ಆ ಹೆಸರನ್ನ ಮೆನ್ಷನ್ ಮಾಡಿದ್ರಲ್ವಾ, ಅಲ್ಲಿ ಒಂದೆರಡು ಮೂರು ಸರಿ ನೋಡ್ದ ಆ ಹೆಸರನ್ನ ನೋಡಿ ಅವನಿಗೆಲ್ಲೋ ಒಂದು ಕಡೆ ಆಶ್ಚರ್ಯ ಆಯಿತು. ಆಶ್ಚರ್ಯ ಆಗ್ಬಿಟ್ಟು ಕೇಳ್ತಾ ಇದ್ದಾನೆ ಕರಿಸಿದ್ದೇಗೌಡನ ಕಡೆ ನೋಡ್ಬಿಟ್ಟು, ಯಾರನ್ನು ತೋರ್ಸಕ್ಕೆ ಕರ್ಕೊಂಡು ಬಂದಿದ್ದೀರಾ ಅಂತ ಹೇಳಿ ಕೇಳ್ತಾನೆ. ಕರಿಸಿದ್ದೇಗೌಡ ತನ್ನ ಮೊಮ್ಮಗನನ್ನ ತೋರಿಸ್ತಾನೆ. ಆಗ ಆ ಗುಮಾಸ್ತ ಏನಂತ ಹೇಳ್ತಾನೆ ಗೊತ್ತಾ, ನೋಡಿ ನಿಮ್ಮ ಡಾಕ್ಟ್ರು ಮಹಂತೇಗೌಡ ಅಂತ ಹೇಳಿ ಬರೆಯೋ ಬದಲು ಮಹಾತ್ಮ ಗಾಂಧಿ ಅಂತ ಬರೆದ್ಬಿಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾನೆ. ಆಗ ಕರಿಸಿದ್ದೇಗೌಡ ಏನು ಹೇಳ್ತಾರೆ, ಬರ್ದಿರೋದು ಸರಿಯಾಗಿ ಅದೇ ಸ್ವಾಮಿ, ಇವನ ಹೆಸರು ಮಹಾತ್ಮ ಗಾಂಧಿ ಅಂತಲೇ ಎಂದ. ಇಲ್ಲ ಸ್ವಾಮಿ, ಅವರು ಸರಿಯಾಗೇನೆ ಬರೆದು ಕೊಟ್ಟಿದ್ದಾರೆ, ನನ್ನ ಮೊಮ್ಮಗುವಿನ ಹೆಸರು ಮಹಾತ್ಮ ಗಾಂಧಿ ಅಂತಾನೆ ಅಂತ ಹೇಳಿ ಹೇಳ್ದ. ಗುಮಸ್ತ ಬಿಟ್ಟ ಬಾಯಿ ಬಿಟ್ಟುಕೊಂಡೇ ಮಹಾತ್ಮ ಗಾಂಧಿಯನ್ನ ನೋಡಿದ. ಸರಿಯಪ್ಪ, ತಗೋ ಚೀಟಿ ಎಂದವನೇ ಹಳೆಯ ಕಾಗದದ ಜೊತೆಗೊಂದು ಹೊಸ ಚೀಟಿಯನ್ನ ಕೊಟ್ಟ. ಆ ಕಡೆಗೆ ಹೋಗು ಎಂದು ತೋರಿಸಿದ. ಮಹಾತ್ಮ ಗಾಂಧಿ ಅನ್ನೋ ಹೆಸರನ್ನ ಕೇಳಿದ ತಕ್ಷಣ ಬಿಟ್ಟು ಬಾಯಿ ಬಿಟ್ಕೊಂಡು ನೋಡೋದು ಅಂತಾರಲ್ಲ, ಹಾಗೆ ಒಂದೇ ಕ್ಷಣ ದಿಟ್ಟಿಸಿ ಆ ಹುಡುಗನನ್ನ ನೋಡೋದಕ್ಕೆ ಪ್ರಾರಂಭ ಮಾಡ್ದ. ಹಾಗೆ ತಾನೂ ಕೂಡ ಒಂದು ಚೀಟಿಯನ್ನ ಬರೆದು ಕೊಟ್ಬಿಟ್ಟು, ನೋಡು ಆ ಕೊಠಡಿಗೆ ಹೋಗು ಅಂತ ಹೇಳಿ ತೋರಿಸ್ದ. ಅಲ್ಲೊಬ್ಬ ಇವರು ಕೊಟ್ಟ ಕಾಗದವನ್ನು ಮತ್ತು ಇನ್ನೂ ಅನೇಕ ಹೊರರೋಗಿಗಳು ಕೊಟ್ಟ ಕಾಗದಗಳನ್ನು ತೆಗೆದುಕೊಂಡು ಒಳಗೆ ಹೋಗಿ ಒಂದು ದೊಡ್ಡ ಮೇಜಿನ ಸುತ್ತ ಕುರ್ಚಿಯಲ್ಲಿ ಕುಳಿತಿದ್ದ ವೈದ್ಯರ ಗುಂಪಿನ ಮುಂದೆ ಇಟ್ಟು ಬಂದ.
ಕೊಠಡಿ ಹತ್ರ ಹೋಗ್ತಾರೆ. ಅಲ್ಲೊಬ್ಬ ಇವರ ಚೀಟಿಯನ್ನು ಕಲೆಕ್ಟ್ ಮಾಡ್ಕೋತಾನೆ. ಅದ್ರ ಜೊತೆ ಸುಮಾರು ರೋಗಿಗಳು ಕೊಟ್ಟಂತಹ ಚೀಟಿ ಆ ವ್ಯಕ್ತಿಯ ಕೈಲಿರುತ್ತೆ. ಅವುಗಳನ್ನೆಲ್ಲ ತೆಗೆದುಕೊಂಡು ಕೊಠಡಿಯ ಒಳಗಡೆ ಆ ವೃತ್ತಾಕಾರದಲ್ಲಿ ಕುಳಿತಿದ್ದ ವೈದ್ಯರ ಮೇಜಿನ ಮೇಲೆ ಆ ಚೀಟಿಗಳನ್ನು ಆ ವ್ಯಕ್ತಿ ಇಡ್ತಾನೆ. ಮಹಾತ್ಮ ಗಾಂಧಿಯ ಸರದಿ ಬಂದಾಗ ವೈದ್ಯರ ಗುಂಪು ಗಹಗಹಿಸಿತು. ಜೋರಾಗಿ ಕೂಗಿ ಕರೆದರು, ಯಾರಪ್ಪ ಮಹಾತ್ಮ ಗಾಂಧಿ? ಆ ಚೀಟಿನೆಲ್ಲ ಒಂದ್ರ ಮೇಲೆ ಒಂದಿಟ್ಟಿದ್ರಲ್ವಾ, ಸರದಿಯ ಪ್ರಕಾರ ವೈದ್ಯರು ಒಬ್ಬೊಬ್ಬರನ್ನೇ ಕರೆದು ತಪಾಸಣೆಯನ್ನ ಮಾಡ್ತಾ ಇದ್ರು. ಅಂತೆಯೇ ಮಹಾತ್ಮ ಗಾಂಧಿಯ ಸರದಿ ಬಂತು. ಆ ಹೆಸರನ್ನ ನೋಡಿದ ತಕ್ಷಣನೇ ಆ ಎಲ್ಲಿರ್ತಕ್ಕಂಥ ಎಲ್ಲ ವೈದ್ಯರು ಗಹಗಹಿಸಿ ಜೋರಾಗಿ ನಗೋದಕ್ಕೆ ಪ್ರಾರಂಭ ಮಾಡಿದ್ರು. ಒಂದ್ ರೀತಿ ಅಪಹಾಸ್ಯದ ರೀತಿಯಲ್ಲಿ ಯಾರಪ್ಪ ಮಹಾತ್ಮ ಗಾಂಧಿ ಅಂತ ಹೇಳಿ ಕೇಳಿದ್ರು. ಕರ್ಕೊಂಡು ಬಂದೆ ಸ್ವಾಮಿ, ಇಲ್ಲೇ ಅವನೇ ಎಂದು ಕರಿಸಿದ್ದೇಗೌಡ ತನ್ನ ಮೊಮ್ಮಗನನ್ನ ಕರೆದುಕೊಂಡು ಒಳ ಹೋದ. ನಿಂಗಮ್ಮನು ಮತ್ತು ಪದ್ದಿಯನ್ನು ಹೊರಗಡೆಯೇ ಜವಾನ ತಡೆದ. ಕರ್ಕೊಂಡು ಬಂದೆ ಸ್ವಾಮಿ ಅಂತ ಹೇಳಿ ಕರೆಸಿದ್ದೇಗೌಡ ಆ ಗಾಂಧಿಯನ್ನ ಕರೆದುಕೊಂಡು ಒಳಗೆ ಹೋಗ್ತಾನೆ. ಅವನ ಹಿಂದೆನೆ ನಿಂಗಮ್ಮ ಮತ್ತೆ ಪದ್ದಿ ಹೋಗ್ತಾರೆ. ಆದ್ರೆ ಅಲ್ಲಿರ್ತಕ್ಕಂಥ ಪ್ಯೂನ್ ನಿಂಗಮ್ಮನನ್ನ ಪದ್ದಿಯನ್ನ ಒಳಗಡೆ ಬಿಡೋದಿಲ್ಲ. ಕರಿಸಿದ್ದೇಗೌಡ ತಮ್ಮ ಮುಂದೆ ಕರೆದು ತಂದು ನಿಲ್ಲಿಸಿದ ವ್ಯಕ್ತಿಯನ್ನ ವೈದ್ಯ ಮಹಾಶಯರುಗಳೆಲ್ಲ ಒಂದು ವಿಚಿತ್ರ ಕಾಯಿಲೆಯನ್ನ ಪತ್ತೆ ಹಚ್ಚಿದಾಗಲೋ ಅಥವಾ ಕ್ಯಾನ್ಸರ್ ವ್ಯಾಧಿಗೆ ಔಷಧಿ ಕಂಡು ಹಿಡಿದಾಗಲೋ ಆಗುವ ವಿಸ್ಮಯದಂತೆ ನೋಡಿದರು. ಕರಿಸಿದ್ದೇಗೌಡ ಯಾವಾಗ ತನ್ನ ಮೊಮ್ಮಗನನ್ನ ಕರೆದುಕೊಂಡು ಹೋಗಿ ವೈದ್ಯರ ಬಳಿ ನಿಲ್ಲಿಸ್ತಾನೋ ಆಗ ವೈದ್ಯರೆಲ್ಲರೂ ಕೂಡ ಆ ಮೊಮ್ಮಗನನ್ನ ಯಾವ ರೀತಿ ನೋಡಿದ್ರು ಅಂತ ಹೇಳಿದ್ರೆ ಒಂದು ರೀತಿ ಆಶ್ಚರ್ಯಚಕಿತರಾಗಿ ಆ ವೈದ್ಯ ಮಹಾಶಯರುಗಳೆಲ್ಲ ಯಾವುದೋ ಒಂದು ವಿಚಿತ್ರವಾದಂತಹ ಹೊಸ ಕಾಯಿಲೆ ಬಗ್ಗೆ ನೋಡ್ತಿದ್ದಾರೇನೋ ಅನ್ನೋ ಥರ, ಹಾಗೇನೆ ಕ್ಯಾನ್ಸರ್ ರೋಗಕ್ಕೆ ಔಷಧಿಯನ್ನ ಕಂಡಿಡಿದಾಗ ಆಗುತ್ತಲ್ವ ಆಶ್ಚರ್ಯ, ಅಂದರೆ ಆಗಿನ ಕಾಲದಲ್ಲಿ ಕ್ಯಾನ್ಸರ್ ರೋಗಕ್ಕೆ ಔಷಧಿ ಇರಲಿಲ್ಲ ಅನ್ನೋವಷ್ಟು ಆಶ್ಚರ್ಯದಲ್ಲಿ ಆ ಹುಡುಗನನ್ನೇ ದಿಟ್ಟಿಸಿ ಎಲ್ಲರೂ ಕೂಡ ನೋಡ್ತಾ ಇದ್ರು. ಮಹಾತ್ಮ ಗಾಂಧಿ ಎಂದು ಕರೆಯಲ್ಪಡುವ ವ್ಯಕ್ತಿಯನ್ನ ಕಂಡು ಅವರಿಗೆ ಅಳಬೇಕೋ ಅಥವಾ ನಗಬೇಕೋ ಅಥವಾ ನಂಬದಿರುವಂತಹ ಒಂದು ಸ್ಥಿತಿಯಲ್ಲಿ ಇದ್ದು ಬಿಡಬೇಕೋ ಏನೂ ತೋಚದೆ ಪರೀಕ್ಷಾ ಕೊಠಡಿಗೆ ಕರೆದುಕೊಂಡು ಹೋಗಿ ಪರೀಕ್ಷೆ ಮಾಡಿ ಕರಿಸಿದ್ದೇಗೌಡನನ್ನ ಕರೆದು, ನೋಡಯ್ಯ, ನಿನ್ನ ಮೊಮ್ಮಗನಿಗೆ ಹೃದಯ ಹಾಗೂ ಮೂತ್ರಪಿಂಡಗಳ ಕಾಯಿಲೆ, ಔಷಧಿಗಳೆಲ್ಲಾನು ಬರೆದು ಕೊಡ್ತೀವಿ, ತಗೋ, ಹೇಗೆ ಸೇವಿಸಬೇಕು ಅನ್ನೋದು ಹೇಳ್ತೀವಿ, ಹಾಗೆ ಕೊಡು, ಸ್ವಲ್ಪ ಹುಷಾರಾಗುತ್ತೆ ಎಂದರು. ಕರಿಸಿದ್ದೇಗೌಡನನ್ನ ಕತ್ತಿಡಿದು ನೀರಿಗೆ ಅದುಮಿದಂತಾಯಿತು. ಡಾಕ್ಟರ್ ಏನು ಮಾಡಿದ್ರು, ಮಹಾತ್ಮ ಗಾಂಧಿ ಅಂತ ಹೇಳಿ ಕರೆಯಲ್ಪಡ್ತಕ್ಕಂತಹ ವ್ಯಕ್ತಿಯನ್ನ ಕಂಡು ಅವರಿಗೆ ಅಳಬೇಕೋ ನಗಬೇಕೋ ಅಥವಾ ನಂಬದಿರ್ತಕ್ಕಂತಹ ಒಂದು ಸ್ಥಿತಿಯಲ್ಲೇ ಇದ್ದು ಬಿಡಬೇಕೋ ಅನ್ನೋದು ಗೊತ್ತಾಗ್ಲಿಲ್ಲ. ಆ ಹುಡುಗನನ್ನ ಪರೀಕ್ಷೆಯ ಕೊಠಡಿಗೆ ಕರೆದುಕೊಂಡು ಹೋದರು. ಆ ಪರೀಕ್ಷೆಯನ್ನ ಮಾಡಿದ್ರು. ನಂತರ ಕರಿಸಿದ್ದೇಗೌಡನನ್ನ ಕರೆದ್ರು. ಕರೆದ್ಬಿಟ್ಟು, ನೋಡಯ್ಯ, ನಿನ್ನ ಮೊಮ್ಮಗನಿಗೆ ಹೃದಯ ಹಾಗೆ ಮೂತ್ರಪಿಂಡಕ್ಕೆ ಸಂಬಂಧಿಸಿದಂತಹ ಕಾಯಿಲೆ ಇದೆ, ಔಷಧಿಗಳನ್ನೆಲ್ಲ ಬರೆದು ಕೊಡ್ತೀವಿ, ನೀನು ಔಷಧಿಗಳನ್ನೆಲ್ಲ ಕೊಂಡುಕೋ, ಹಾಗೆ ಹೇಗೆ ಸೇವಿಸಬೇಕು ಅನ್ನೋದನ್ನು ಕೂಡ ಹೇಳ್ತೀವಿ, ಹಾಗೆ ನೀವು ಅವನಿಗೆ ಔಷಧಿಯನ್ನ ಕೊಡಿ, ಸ್ವಲ್ಪ ಹುಷಾರಾಗುತ್ತೆ ಅಂತ ಹೇಳಿ ಹೇಳಿದ್ರು. ವೈದ್ಯರ ಮಾತುಗಳನ್ನು ಕೇಳಿ ಕರಿಸಿದ್ದೇಗೌಡನಿಗೆ ಹೇಗೆ ಅನ್ನಿಸ್ತು ಅಂದರೆ ಅವನ ಕತ್ತನ್ನು ಹಿಡಿದು ನೀರಲ್ಲಿ ಅಮುಕ್ದಂಗೆ ಆಗ್ಬಿಡ್ತು. ಯಾಕೆ ಅಂದರೆ ಇವ್ರು ಅನ್ಕೊಂಡಿದ್ರು ಮೊಮ್ಮಗನನ್ನು ಇಲ್ಲೇ ಅಡ್ಮಿಟ್ ಮಾಡ್ಕೋತಾರೆ, ಸೂಕ್ತವಾದಂತಹ ಚಿಕಿತ್ಸೆಯನ್ನು ಕೊಡ್ತಾರೆ ಅಂತೇಳಿ ಕರಿಸಿದ್ದೇಗೌಡ ಅನ್ಕೊಂಡಿದ್ರು. ಜೊತೆಗೆ ನನ್ನ ಮೊಮ್ಮಗ ಹುಷಾರಾಗ್ತಾನೆ ಅಂಥೇಳಿ ಅನ್ಕೊಂಡಿದ್ರು. ಆದರೆ ಡಾಕ್ಟ್ರಿನ ಏನು ಹೇಳ್ತಿದ್ದಾರೆ ಇಲ್ಲಿ, ಮೊಮ್ಮಗನಿಗೆ ಔಷಧಿ ಬರೆದು ಕೊಡ್ತೀವಿ, ಮನೆ ಕರ್ಕೊಂಡೋಗಿ ನಾನು ಹೇಳ್ದಂಗೆ ಔಷಧಿಯನ್ನು ಕೊಡಿ, ಸ್ವಲ್ಪ ಹುಷಾರಾಗ್ತಾನೆ ಅಂಥೇಳಿ ಹೇಳ್ತಿದ್ದಾರೆ. ಅವ್ರಿಗೆ ಸ್ವಲ್ಪ ಹುಷಾರಾಗೋದಲ್ಲ, ಅವ್ನು ಪೂರ್ಣ ಹುಷಾರಾಗ್ತಾನೆ ಅನ್ನೋ ನಂಬಿಕೆನಲ್ಲಿದ್ದರು ಅವರು. ಆದರೆ ವೈದ್ಯರ ಮಾತುಗಳನ್ನು ಕೇಳಿ ಅಲ್ಲಿ ಕರಿಸಿದ್ದೇಗೌಡನಿಗೆ ಒಂದು ರೀತಿ ಕತ್ತು ಹಿಸುಕಿದ ಅನುಭವ ಆಯಿತು. ನಿಮ್ದಮ್ಮಯ್ಯ ಏನೋ ನನ್ನ ಮೊಮ್ಮಗನ್ನ ಕಾಪಾಡಿ, ಇಲ್ಲೋ ಹೊಸಿ ದಿನ ಇಟ್ಕೊಂಡು ಉಳಿಸ್ಕೊಡಿ. ನಿಮ್ದಮ್ಮಯ್ಯ ಏನೋ ನನ್ನ ಮೊಮ್ಮಗನ್ನ ಕಾಪಾಡಿ, ಇಲ್ಲೇ ಒಸಿ ದಿನ ಇಟ್ಕೊಂಡು ಉಳಿಸ್ಕೊಡಿ. ನೀವು ಇವನಿಗೆ ಮಾಡೋ ಉಪಕಾರ ಈ ನನ್ನಪ್ಪನಿಗೆ ಮಾಡೋ ಉಪಕಾರ ಅಂತ ತಿಳ್ಕೊಂಡು ಮಾಡಿ, ನಿಮಗೆ ಪುಣ್ಯ ಬರ್ತದೆ. ನೋಡಿ, ಹೇಗೋ ನನ್ನ ಮೊಮ್ಮಗ ಅನಾರೋಗ್ಯದಿಂದ ಇದ್ದ ಅಂತ ಹೇಳಿ ಇಲ್ಲಿಗೆ ಕರ್ಕೊಂಬಂದಿದ್ದೀನಿ. ನಿಮ್ಮ ದಮ್ಮಯ್ಯ ನಿಮ್ಮಲ್ಲಿ ವಿನಮ್ರವಾಗಿ ನಾನು ಬೇಡ್ಕೋತೀನಿ, ನನ್ನ ಮೊಮ್ಮಗನನ್ನು ಕಾಪಾಡಿ, ಆಸ್ಪತ್ರೆಯಲ್ಲೇ ಸ್ವಲ್ಪ ದಿನ ಇಟ್ಕೊಂಡು ಅವನಿಗೆ ಚಿಕಿತ್ಸೆಯನ್ನು ಕೊಡಿ. ನೀವೇನಾದರೂ ಈ ಉಪಕಾರವನ್ನು ನನಗೆ ಮಾಡಿದ್ರೆ ಈ ನನ್ನಪ್ಪಂಗೆ ಮಾಡಿರೋ ಉಪಕಾರ ಅಂಥೇಳಿ ಅನ್ಕೋತೀನಿ ಅಂಥೇಳಿ ಅಲ್ಲೇ ಇದ್ದಂತಹ ಒಂದು ಗಾಂಧೀಜಿಯ ಫೋಟೋದ ಎದುರಿಗೆ ಕೈ ಮುಗಿದು ನಿಂತ್ಕೊಂಡು ಬಿಡ್ತಾನೆ. ಯಾರು? ಕರಿಸಿದ್ದೇಗೌಡರು ಕೈ ಮುಗಿದು ಕಣ್ಣೀರಿಡ್ತಾ ಗಾಂಧೀಜಿಯಲ್ಲಿ ಬೇಡ್ಕೋತಾ ಇದ್ದಾರೆ. ಇವನ ಪರಿಸ್ಥಿತಿಯನ್ನು ನೋಡೋ ಏನೋ ವೈದ್ಯರ ಮನಸ್ಸು ಸ್ವಲ್ಪ ಇವನಿಗೇನಾದರೂ ಸಹಾಯ ಮಾಡಬೇಕು ಅಂತ ಹೇಳಿ ಅನಿಸಿ ವೈದ್ಯರು ಮರು ಮಾತನಾಡದೆ ಚೀಟಿಯಲ್ಲಿ ಬರೆದು ಗಂಡಸರ ವಾರ್ಡಿನಲ್ಲಿ ಮಹಾತ್ಮ ಗಾಂಧಿಯನ್ನ ಸೇರಿಸುವುದೆಂದು ಬರೆದು ಇವನ ಅವಸ್ಥೆಯನ್ನು ಕಂಡು ವೈದ್ಯರಿಗೆ ಸ್ವಲ್ಪ ಕರುಣೆ ಬಂತು. ನಂತರ ವೈದ್ಯರು ಮರು ಮಾತನಾಡದೆ ಚೀಟಿಯಲ್ಲಿ ಬರೆದು ಗಂಡಸರ ವಾರ್ಡಿನಲ್ಲಿ ಮಹಾತ್ಮ ಗಾಂಧಿಯನ್ನ ಸೇರಿಸುವುದೆಂದು ಬರೆದು ಒಬ್ಬ ಜವಾನನನ್ನ ಕರೆದು ಜೊತೆಯಲ್ಲಿ ಕಳುಹಿಸಿದರು. ಇವನ ಸ್ಥಿತಿಯನ್ನು ನೋಡಿ ಸ್ವಲ್ಪ ಕರುಣೆ ಬಂತು ವೈದ್ಯರಿಗೆ. ಒಂದು ಚೀಟಿಯಲ್ಲಿ ಗಂಡಸರ ವಾರ್ಡಿನಲ್ಲಿ ಗಾಂಧಿಯನ್ನ ಅಡ್ಮಿಟ್ ಮಾಡಬೇಕು ಅಂತ ಹೇಳಿ ಬರೆದು ಜವಾನನ ಕೈಗೆ ಕೊಟ್ಟರು. ಮಹಾತ್ಮ ಗಾಂಧಿಯನ್ನ 30 ಜನರು ಇರಬೇಕಾದ ವಾರ್ಡಿನಲ್ಲಿ 60 ಜನರಿರುವ ಕಡೆ ನೆಲದ ಮೇಲೆ ಒಂದು ಹಾಸಿಗೆ ಕೊಟ್ಟು ಹಾಕಿದರು. ಎಕ್ಸ್ರೇ, ತೊಂಟೆ ಪರೀಕ್ಷೆಗಳ ಜೊತೆಗೆ ಔಷಧೋಪಚಾರವೂ ನಡೆಯತೊಡಗಿತು. ವೈದ್ಯರು ಬರೆದುಕೊಟ್ಟ ಔಷಧಿಗಳನ್ನು ತಂದುಕೊಡುವುದಕ್ಕೆ 3 ದಿವಸಕ್ಕೆ ಕರಿಸಿದ್ದೇಗೌಡನ ಪುಟ್ಟ ಗಂಟು ಕರಗಿ ಹೋಯಿತು. ನೋಡಿ, ಇವನನ್ನ ಅಡ್ಮಿಟ್ ಮಾಡ್ತಿದ್ದಾರೆ. ಎಲ್ಲಿ ಅಂತ ಹೇಳಿದ್ರೆ ಒಂದು 30 ಜನರು ಇರಬೇಕಾದಂತಹ ಕೊಠಡಿ, ಈಗಾಗಲೇ ಅಲ್ಲಿ 60 ಜನ ಇದ್ದಾರೆ. ಅಲ್ಲಿ ಪಾಪ ಯಾವುದೋ ನೆಲದ ಮೇಲೆ ಒಂದು ಹಾಸಿಗೆಯನ್ನು ಹಾಸಿ ಅಲ್ಲಿ ಕರಿಸಿದ್ದೇಗೌಡನ ಮೊಮ್ಮಗನಾದಂತಹ ಗಾಂಧಿಗೆ ಚಿಕಿತ್ಸೆಯನ್ನು ಕೊಡೋದಕ್ಕೆ ಅಲ್ಲಿ ಮಲಗಿಸಿ ಅಂತ ಹೇಳಿ ಹೇಳ್ತಾರೆ. ಎಕ್ಸ್ರೇಯನ್ನು ಮಾಡ್ತಾರೆ. ಹಾಗೆಯೇ ತೊಂಟೆಯ ಪರೀಕ್ಷೆ, ತೊಂಟೆ ಅಂದರೆ ಕಫದ ಪರೀಕ್ಷೆಯನ್ನು ಮಾಡ್ತಾರೆ. ಜೊತೆಗೆ ಒಂದಿಷ್ಟು ಔಷಧಿಗಳನ್ನು ಬರೆದು ಕೊಡ್ತಾರೆ. ಇವರ ಬಳಿ ಏನಿತ್ತಲ್ವ ಆ ಹಣ, ಆ ಹಣ ಕೇವಲ 3 ದಿನಕ್ಕೆ ಎಲ್ಲ ಖಾಲಿಯಾಗಿ ಹೋಯಿತು.
ನಾಲ್ಕನೇ ದಿನ ತನ್ನ ಅವ್ವ ನಿಂಗಮ್ಮ ಮತ್ತು ತನ್ನ ತಂಗಿಯ ಕಿವಿಯ ಮತ್ತು ತನ್ನ ಕಿವಿಯ ಓಲೆಗಳನ್ನು ಬಿಚ್ಚಿ ತನ್ನ ಅಯ್ಯನಿಗೆ ಏಕೆ ಕೊಡುತ್ತಿದ್ದರೆಂಬುದನ್ನು ಊಹಿಸಿ ತನ್ನ ಪ್ರೀತಿಯ ಅಯ್ಯನನ್ನು ಕರೆದು ಕೇಳಿದ, ಅಯ್ಯ, ನನ್ನ ಊರಿಗೆ ಕರ್ಕೊಂಡು ನಡಿ, ನನ್ನ ಹಣೆ ಬರ ಇದ್ದಂಗಾಯ್ತದೆ. ನೋಡಿ, ಹಣ ಎಲ್ಲ ಖಾಲಿ ಆಯಿತು. ನಾಲ್ಕನೇ ದಿನ ಔಷಧಿಗೂ ಕೂಡ ಅವರ ಹತ್ರ ಹಣ ಇರಲಿಲ್ಲ. ಆಗ ತಾಯಿ ಏನು ಮಾಡಿದ್ಲು, ತನ್ನ ಕಿವಿಯ ಓಲೆಯನ್ನು ಹಾಗೇನೆ ತನ್ನ ಮಗಳಾದಂತಹ ಪದ್ದಿಯ ಕಿವಿಯಲ್ಲಿದ್ದಂತಹ ಓಲೆಗಳನ್ನು ಬಿಚ್ಚಿಬಿಟ್ಟು ಅವರ ತಂದೆಯಾದಂತಹ ಕರಿಸಿದ್ದೇಗೌಡನಿಗೆ ಕೊಡ್ತಕ್ಕಂತಹ ದೃಶ್ಯವನ್ನು ಗಾಂಧಿ ನೋಡ್ತಾನೆ. ಆಗ ಗಾಂಧಿ ಏನು ಮಾಡ್ತಾನೆ, ಈ ದೃಶ್ಯವನ್ನು ನೋಡಿ ಅವನಿಗೆಲ್ಲೋ ಒಂದು ಕಡೆ ಬೇಜಾರಾಗುತ್ತೆ. ಅವರ ಅಯ್ಯನನ್ನು ಕರೀತಾನೆ. ಅಯ್ಯನನ್ನು ಕರೆದು ಏನಂತ ಹೇಳ್ತಾ ಇದ್ದಾನೆ ನೋಡಿ, ಅಯ್ಯ, ನನ್ನ ಊರಿಗೆ ಕರ್ಕೊಂಡು ನಡಿ, ನನ್ನ ಹಣೆ ಬರಹದಲ್ಲಿ ಏನಿರುತ್ತೋ ಹಾಗಾಗುತ್ತೆ, ನನಗೋಸ್ಕರ ನೀವು ಇಷ್ಟೊಂದು ಕಷ್ಟಪಡೋದನ್ನು ನನ್ನ ಕೈನಲ್ಲಿ ನೋಡೋಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾನೆ. ಆಗ ಹಂಗೆಲ್ಲ ಮಾತಾಡಬೇಡ, ನಾನಿನ್ನೂ ಬದುಕಿವ್ನಿ ಕಲ್ಲ ಮಗ, ನಿನ್ನ ಉಳಿಸ್ಕೋತೀನಿ, ನೀನು ಹಾಗೆಲ್ಲ ಮಾತಾಡಬೇಡ, ನಾನಿನ್ನೂ ಜೀವಂತ ಇದ್ದೀನಿ, ನಾನಿನ್ನ ಜೀವಂತ ಇದ್ದೀನಿ, ನಿನ್ನನ್ನು ನಾನು ಉಳಿಸ್ಕೋತೀನಿ ಅಂತ ಹೇಳಿ ಅಲ್ಲಿ ತಾತ ಮೊಮ್ಮಗನಿಗೆ ಹೇಳ್ತಾನೆ. ತನ್ನ ಮೇಲೆ ಅಯ್ಯನಿಗಿರುವ ಪ್ರೀತಿಗಾಗಿ ಗಾಂಧಿಗೆ ಅಳು ಒಳಗಿನಿಂದ ಗುದ್ದುಕೊಂಡು ಬಂತು. ನನ್ನ ಅಯ್ಯ ಅಥವಾ ನನ್ನ ತಾತ ನನ್ನ ಮೇಲೆ ಎಷ್ಟು ಪ್ರೀತಿಯನ್ನು ಇಟ್ಕೊಂಡಿದಾರಲ್ಲ ಅಂತ ಹೇಳಿ ಆ ಗಾಂಧಿಗೆ ತುಂಬಾನೇ ಅಳು ಬಂದ್ಬಿಡ್ತು. ಅಯ್ಯನ ತೊಡೆಯ ಮೇಲೆ ತಲೆ ಮಡಗಿಕೊಂಡು ದೃಷ್ಟಿಗೆ ದೃಷ್ಟಿ ಸೇರಿಸಿ ಹೇಳಿದ, ಅಯ್ಯ, ನಾನು ಸತ್ತೋದ್ರೆ ನನ್ನ ನಮ್ಮ ಹಲಸಿನ ಮರದ ಬುಡದಲ್ಲೇ ಹಾಕಬೇಕು. ಕರಿಸಿದ್ದೇಗೌಡ ಬಿಕ್ಕಿ ಬಿಕ್ಕಿ ಅತ್ತು ಬಿಟ್ಟ. ಏನು ಮಾಡ್ದ ಗಾಂಧಿ, ತನ್ನ ತಾತನ ಅಥವಾ ತನ್ನ ಅಯ್ಯನ ತೊಡೆಯ ಮೇಲೆ ಮಲಗಿಕೊಂಡ. ತಾತನ ಕಣ್ಣುಗಳಲ್ಲಿ ತನ್ನ ಕಣ್ಣನ್ನು ಇಟ್ಟು, ಅಂದರೆ ದೃಷ್ಟಿಯನ್ನು ಇಟ್ಟು ಹೇಳ್ತಾ ಇದ್ದಾನೆ, ಅಯ್ಯ, ನಾನೇನಾದರೂ ಸತ್ತೋದ್ರೆ ಹಲಸಿನ ಮರದ ಬುಡದ ಕೆಳಗೇನೆ ಹಾಕಬೇಕು ಅಂತ ಹೇಳಿ ಹೇಳ್ದ. ಅಂದರೆ ಅಲ್ಲೇ ನನ್ನ ಮಣ್ಣು ಮಾಡಬೇಕು ಅಂತ ಹೇಳಿ ಹೇಳ್ದ. ಮೊಮ್ಮಗುವಿನ ಈ ಮಾತನ್ನು ಕೇಳಿ ಕರಿಸಿದ್ದೇಗೌಡನಿಗೆ ತುಂಬಾ ದುಃಖ ಆಯಿತು. ಇನ್ನು ಚಿಕ್ಕ ಹುಡುಗ, 15 ವರ್ಷದ ಬಾಲಕ, ಜೀವನದ ಬಗ್ಗೆ ಸಾಕಷ್ಟು ಕನಸುಗಳನ್ನು ಕಾಣಬೇಕಾದಂಥವನು, ಜೀವನದಲ್ಲಿ ಸಾಕಷ್ಟು ಅನುಭವವನ್ನು ಪಡಿಬೇಕಾದವನು, ಅಂಥವನ ಬಾಯಲ್ಲಿ ಇಂಥ ಮಾತಾ ಅನ್ನೋದನ್ನು ಕೇಳಿಸ್ಕೊಂಡು ತುಂಬಾ ದುಃಖ ಆಗಿ ಆತ ದುಃಖಿಸಿ ಅಳೋದಕ್ಕೆ ಪ್ರಾರಂಭ ಮಾಡ್ತಾನೆ. ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾನೆ. ನಿಂಗಕ್ಕ ಬುಡ್ತು ಅನ್ನು ಎಂದು ಗಾಂಧಿಯನ್ನ ಗದರಿಕೊಂಡಳು. ಅಮ್ಮ ಸಾಮಾನ್ಯವಾಗಿ ಏನಾದರೂ ಕೆಟ್ಟ ಮಾತಾಡಿದ್ರೆ ಮಕ್ಕಳು ಏನು ಮಾಡ್ತಾರೆ, ಬಿಡ್ತು ಅನ್ನು ಅಂತ ಹೇಳಿ ಹೇಳ್ತಾರಲ್ವಾ, ಹಾಗೆ ನಿಂಗಕ್ಕ ಕೂಡ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಮಗನಿಗೆ, ಬಿಡ್ತು ಅನ್ನು ಅಂತ ಹೇಳಿ ಹೇಳ್ತಾ ಇದ್ದಾರೆ, ಗದರ್ತಾ ಇದ್ದಾರೆ, ಜೋರು ಮಾಡ್ತಾ ಇದ್ದಾರೆ. ಅಣ್ಣನ ಮಾತನ್ನು ಕೇಳಿದಂತಹ ಪುಟ್ಟ ತಂಗಿ ಪದ್ದಿ ಕೂಡ, ಅವಳು ಕೂಡ ಅಣ್ಣ ಅಣ್ಣ ಅಂತ ಹೇಳಿ ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಪ್ರಾರಂಭ ಮಾಡಿದ್ಲು. ಇಷ್ಟೆಲ್ಲ ನಡೆಯುತ್ತಿರುವಾಗ MD pass ಮಾಡಿರುವ ದೊಡ್ಡ ಡಾಕ್ಟರ್ ಸಾಹೇಬರು ದಯಮಾಡಿಸಿ ಗಾಂಧಿಯನ್ನ ಪರೀಕ್ಷೆ ಮಾಡಿ ಒಂದು ಚೀಟಿಯಲ್ಲಿ ಔಷಧಿಯನ್ನ ಬರೆದು ಆದಷ್ಟು ಬೇಗ ತರಿಸಿಕೊಡಬೇಕೆಂದು ಅಪ್ಪಣೆ ಮಾಡಿ ಬೇರೆ ರೋಗಿಗಳನ್ನು ನೋಡತೊಡಗಿದರು. ಸ್ವಲ್ಪ ಹೊತ್ತಾಯಿತು. ಆಗ ಆ ಒಂದು ಸ್ಥಳಕ್ಕೆ MD pass ಮಾಡಿರ್ತಕ್ಕಂಥ ಒಬ್ಬ ವೈದ್ಯಾಧಿಕಾರಿಗಳು ಬಂದರು. ಬಂದು ಆ ಗಾಂಧಿಯನ್ನ ಪರೀಕ್ಷೆ ಮಾಡಿದ್ರು. ಪರೀಕ್ಷೆ ಮಾಡಿ ಒಂದು ಚೀಟಿಯಲ್ಲಿ ಒಂದಿಷ್ಟು ಔಷಧಿಗಳನ್ನು ಬರೆದುಕೊಟ್ಟು ಆದಷ್ಟು ಬೇಗ ಈ ಮೆಡಿಸಿನ್ಸ್ನೆಲ್ಲ ತರಿಸಿ ಅಂತ ಹೇಳಿ ಹೇಳಿ ಮುಂದಿನ ಪೇಷಂಟ್ಸ್ಗಳನ್ನು ನೋಡೋದಕ್ಕೆ ಅವರು ಹೋದರು. ಮಗಳು ಮತ್ತು ಮೊಮ್ಮಗಳ ಓಲೆಗಳನ್ನು ತೆಗೆದುಕೊಂಡು ಊರಿಗೆ ಬಂದು ಕರಿಸಿದ್ದೇಗೌಡ ಗಿರವಿ ಇಡಲು ಪ್ರಯತ್ನಿಸಿದ. ಆ ಓಲೆಗಳೇನು ಬಿಚ್ಚಿಕೊಟ್ಟಿದ್ರಲ್ವ, ಆ ಓಲೆಗಳನ್ನು ತೆಗೆದುಕೊಂಡು, ಔಷಧಿಗೆ ಹಣ ಇಲ್ಲ ಅವನ ಹತ್ರ, ಆ ಓಲೆಗಳನ್ನು ತೆಗೆದುಕೊಂಡು ವಾಪಸ್ ಅವನು ಊರಿಗೆ ಬರ್ತಾನೆ. ಆ ಓಲೆಗಳನ್ನು ಅಡ ಇಟ್ಟು ಅಥವಾ ಒತ್ತೆ ಇಟ್ಟು ಹಣವನ್ನು ಪಡೆಯೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾನೆ. ಆದರೆ ಎಲ್ಲೂ ಕೂಡ ಅವನಿಗೆ ಹಣ ದೊರೆಯೋದೇ ಇಲ್ಲ. ನಂತರ ಏನಾಯಿತು? ಹಲಸಿನ ಮರ ಕೊಡುವುದಾದರೆ ಕೊಂಡುಕೊಳ್ಳುವುದಾಗಿ ಸುಳಿವು ಸಿಕ್ಕಲು 250 ರೂಪಾಯಿಗಳಿಗೆ ಮರವನ್ನು ಮಾರಬೇಕಾದರೆ 2 ದಿವಸಗಳು ಹಿಡಿದವು. ಆಗ ಯಾರೋ ಒಬ್ಬರು ಹೇಳಿದ್ರಂತೆ, ನಿನ್ನ ಭೂಮಿಯಲ್ಲಿ ಇದೆಯಲ್ವ ಹಲಸಿನ ಮರ, ಅವನ್ನೇನಾದರೂ ನಮಗೆ ಮಾರಿದ್ರೆ ನಾವು ನಿಮಗೆ 250 ರೂಪಾಯಿ ಕೊಡ್ತೀವಿ ಅಂತೇಳಿ ಹೇಳಿದ್ರಂತೆ. ಈ ಸಂದರ್ಭದಲ್ಲಿ ಆ ಮೊಮ್ಮಗುವಿನ ಪ್ರಾಣವನ್ನು ಉಳಿಸೋದೇ ಇವನ ಹಠ ಆಗಿರುತ್ತೆ. ಹಾಗಾಗಿ ಹಲಸಿನ ಮರದ ಮೇಲೆ ಅಷ್ಟೊಂದು ಪ್ರೀತಿ ಇದ್ರೂ ಕೂಡ ಮೊಮ್ಮಗಂಗಿಂತ ಹಲಸಿನ ಮರಗಳು ಹೆಚ್ಚಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡ್ದ, ಹಲಸಿನ ಮರವನ್ನು 250 ರೂಪಾಯಿಗೆ ಮಾರ್ತಾನೆ. ಆ ಮರಗಳನ್ನು ಮಾರೋದಕ್ಕೆ ಎಷ್ಟು ದಿನ ಟೈಮ್ ಹಿಡಿಯುತ್ತು? 2 ದಿನ ಟೈಮ್ ಹಿಡೀತು. ಇಲ್ಲಿ ಗಾಂಧಿಯ ಪರಿಸ್ಥಿತಿ ಏನಾಗಿತ್ತು ಆ 2 ದಿನದಲ್ಲಿ ಅಲ್ವಾ? ಹಣ ಪಡೆದು ಕರಿಸಿದ್ದೇಗೌಡ ಬಸ್ಸು ಹತ್ತಿ ಆಸ್ಪತ್ರೆಯ ಬಳಿಗೆ ಬಂದಾಗ ಮಗಳು ನಿಂಗವ್ವ ಬಾಗಿಲಲ್ಲೇ ಪದ್ದಿಯನ್ನ ನಿಲ್ಲಿಸಿಕೊಂಡು ಅಳುತ್ತಾ ನಿಂತಿದ್ದಳು. ಆ 250 ರೂಪಾಯಿಯನ್ನ ಪಡೆದುಕೊಂಡವನೇ ಬೇಗ ಬೇಗ ಬಸ್ಸನ್ನ ಹತ್ತಿ ಆಸ್ಪತ್ರೆಯ ಹತ್ತಿರ ಬರ್ತಾನೆ. ಆಸ್ಪತ್ರೆಯ ಬಾಗಿಲ ಹತ್ತಿರ ಬಂದಾಗ ಅಲ್ಲಿ ನಿಂಗಿ ಅಂದರೆ ನಿಂಗವ್ವ ಮತ್ತೆ ಪದ್ದಿ ಇಬ್ಬರು ಅಳ್ತಾ ಅಳ್ತಾ ಆಸ್ಪತ್ರೆಯ ಬಾಗಿಲ ಬಳಿನಲ್ಲೇ ನಿಂತಿರ್ತಾರೆ. ಇದನ್ನ ಯಾರು ನೋಡ್ತಾರೆ? ಕರಿಸಿದ್ದೇಗೌಡ ನೋಡ್ತಾನೆ. ಕರಿಸಿದ್ದೇಗೌಡ ಗಾಂಧಿ ಹೇಗಿದ್ದಾನೆ ಎಂದು ಕೇಳಲೇ ಇಲ್ಲ, ಬದಲು ಯಾವಾಗ ಜೀವ ಹೋಯಿತು ಎಂದು ಕೇಳಿದ. ಇಬ್ರು ಅಷ್ಟೊಂದು ಅಳ್ತಾ ಇರೋದನ್ನ ನೋಡಿ ಕರಿಸಿದ್ದೇಗೌಡನಿಗೆ ಅನ್ನಿಸ್ತು, ಏನೋ ಆಗಿದೆ ಗಾಂಧಿಗೆ ಅಂತ ಹೇಳಿ ಗೊತ್ತಾಯಿತು. ಅಷ್ಟೇ ಅಲ್ಲದೆ ಡಾಕ್ಟ್ರು ತಕ್ಷಣ ಮೆಡಿಸನ್ ತೆಗೆದುಕೊಂಡು ಬನ್ನಿ ಅಂತೇಳಿ ಹೇಳಿದರು. ಆದರೆ ಈಗಾಗಲೇ ಅವನು ಊರಿಗೆ ಹೋಗಿ 2 ದಿನಗಳು ಕಳೆದೋಗ್ಬಿಟ್ಟಿದೆ. ಗಾಂಧಿಯ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿ ಒಂದು ಕಡೆ ಅಲ್ಲಿ ಕರಿಸಿದ್ದೇಗೌಡನಿಗೆ ಆಲ್ರೆಡಿ ಗೊತ್ತಾಗ್ಬಿಟ್ಟಿತ್ತು. ಹಾಗಾಗಿ ಆತ ಗಾಂಧಿ ಹೇಗಿದ್ದಾನೆ ಅಂತ ಕೇಳಲೇ ಇಲ್ಲ, ಅದ್ರ ಬದಲು ಯಾವಾಗ ಸತ್ತು ಹೋದ ಅಂತ ಹೇಳಿ ಕೇಳಿದ್ರು, ಯಾವಾಗ ಜೀವ ಹೋಯಿತು ಅಂತ ಕೇಳಿದ್ರು. ರಾತ್ರಿ ಸರೋತ್ತಿನಲ್ಲಿ ಹೆಣ್ಣಿನ ಮನೆಯಲ್ಲಿ ಮಲಗ್ಸಾವ್ರೆ ಎಂದು ಅಳಲು ಪ್ರಾರಂಭಿಸಿದ ಮಗಳನ್ನ ಸಂತೈಸುತ್ತಾ ಕರಿಸಿದ್ದೇಗೌಡ ಹೇಳಿದ, ಮನುಷ್ಯರು ಸಾಯಿದೆ ಕಲ್ಲು ಸತ್ತದ ಸುಮ್ಕಿರುಮಂತೆ ಎಂದು ಗಾಂಧಿಯ ಹೆಣವನ್ನು ಪಡೆಯಲು ಅಪ್ಪಣೆಗಾಗಿ ದೊಡ್ಡ ಸಾಹೇಬರ ರೂಮಿನ ಕಡೆ ಹೆಜ್ಜೆ ಹಾಕಿದ. ಯಾವಾಗ ಜೀವ ಹೋಯಿತು ಅಂತೇಳಿ ಕರಿಸಿದ್ದೇಗೌಡ ಕೇಳ್ತಾನೆ. ಆಗ ನಿಂಗವ್ವ ಹೇಳ್ತಾಳೆ, ರಾತ್ರಿ ಸರೊತ್ತಿನಲ್ಲಿ, ಸರೊತ್ತು ಅಂತ ಹೇಳಿದ್ರೆ ಮಧ್ಯರಾತ್ರಿ ಜೀವ ಹೋಯ್ತು, ಹೆಣ್ಣಿನ ಮನೆಯಲ್ಲಿ ಮಲಗಿಸವ್ರೆ ಅಂದರೆ ಶವಾಗಾರ ಇರುತ್ತಲ್ಲ ಆಸ್ಪತ್ರೆಯಲ್ಲಿ, ಅಲ್ಲಿ ಮಲಗಿಸಿದ್ದಾರೆ ಅಂತ ಹೇಳಿ ನಿಂಗವ್ವ ಹೇಳ್ತಾಳೆ. ಆ ರೀತಿ ಹೇಳ್ತಾ ಆಕೆ ಜೋರಾಗಿ ಅಳೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಆಗ ಕರಿಸಿದ್ದೇಗೌಡ ಏನಂತ ಆಕೆಗೆ ಸಮಾಧಾನ ಮಾಡ್ತಾನೆ ನೋಡಿ, ಮನುಷ್ಯರು ಸಾಯಿದೆ ಕಲ್ಲು ಸತ್ತದ, ಮನುಷ್ಯರು, ಹುಟ್ಟಿದ ಮನುಷ್ಯರು ಸಾಯಲೇಬೇಕು ಇಂದಲ್ಲ ನಾಳೆ. ಅಂಥದ್ರಲ್ಲಿ ಕಲ್ಲೇನಾದರೂ ಸತ್ತೋಗ್ತದಾ? ಸುಮ್ಕಿರುಮಂತೆ, ಸುಮ್ಮನಿರು, ಅಳಬೇಡ, ಸಮಾಧಾನ ತಂದ್ಕೋ. ಮನುಷ್ಯರು ಸತ್ತು ಹೋಗ್ತಾರೆ ಹೊರತು ಕಲ್ಲುಗಳು ಸತ್ತು ಹೋಗೋದಿಲ್ಲ. ಹುಟ್ಟಿದ ಪ್ರತಿಯೊಂದು ಜೀವಿನೂ ಕೂಡ ಒಂದಲ್ಲ ಒಂದು ದಿನ ಸಾಯಬೇಕು ಅಂಥೇಳಿ ಮಗಳಿಗೆ ಇಲ್ಲಿ ಸಮಾಧಾನವನ್ನು ಮಾಡ್ತಾನೆ. ಏನು ಮಾಡ್ತಾನೆ? ಗಾಂಧಿಯ ಹೆಣವನ್ನು ಪಡೆಯುವ ಸಲುವಾಗಿ ಅಧಿಕಾರಿಗಳ ಹತ್ರ ಅಪ್ಪಣೆ, ಪರ್ಮಿಷನ್ ಲೆಟರನ್ನು ತೆಗೆದುಕೋಬೇಕು ತಾನೆ. ಆ ಲೆಟರನ್ನು ಪಡೆಯೋದಕ್ಕೆ ಸಾಹೇಬರ ರೂಮಿನ ಕಡೆಗೆ ಹೆಜ್ಜೆಯನ್ನು ಹಾಕಿದ. ಅಂದರೆ ಸಾಹೇಬರ ರೂಮಿನ ಕಡೆಗೆ ನಡೆದುಕೊಂಡು ಹೋದ. ಮಕ್ಕಳೇ, ಇಲ್ಲಿಗೆ ಈ ಗಾಂಧಿ ಅಂತಕ್ಕಂತಹ ಕತೆ ಮುಕ್ತಾಯ ಆಗುತ್ತೆ. ಕೇಳಿಸ್ಕೊಂಡ್ರಲ್ವ ಗಾಂಧಿ ಅಂತಕ್ಕಂತಹ ಕಥೆಯನ್ನು? ನಿಜಕ್ಕೂ ಈ ಗಾಂಧಿ ಎನ್ನುವ ಒಂದು ಕಥೆನಲ್ಲಿ ಆ ಬಡತನದ ಕುಟುಂಬದಲ್ಲಿ ಅನುಭವಿಸ್ತಕ್ಕಂತಹ ಕಷ್ಟಗಳು, ಸೂಕ್ತವಾದಂತಹ ಚಿಕಿತ್ಸೆ ಸರಿಯಾದ ಕಾಲಕ್ಕೆ ದೊರೆಯದೆ ಗಾಂಧಿ ಚಿಕ್ಕ ವಯಸ್ಸಿನಲ್ಲೇ ಅನುಭವಿಸಿದಂತಹ ನೋವು, ಕೇವಲ ಗಾಂಧಿ ಅಂತ ಹೆಸರಿಟ್ಕೊಂಡಿದ್ದಕ್ಕೆ ಎಲ್ಲ ಬಗೆಯ ಜನರು ಆತನಿಗೆ ಮಾಡಿದಂತಹ ಮೂದಲಿಕೆ, ಇವನ್ನೆಲ್ಲ ನೋಡಿದಾಗ ಇವತ್ತಿಗೂ ಕೂಡ ಪ್ರಪಂಚದಲ್ಲಿ ಎಷ್ಟೊಂದು ಜನ ಶೋಷಿತರಾಗ್ತಾ ಇದ್ದಾರೆ. ಬಡವರಿಗೆ ಸಿಗಬೇಕಾದಂತಹ ಸೂಕ್ತವಾದಂತಹ ಸೌಲಭ್ಯಗಳು ಸಕಾಲಕ್ಕೆ ಸಿಗ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ಮುಂದೇನಾದರೂ ನಮ್ಮ ವ್ಯವಸ್ಥೆ ಬದಲಾಗಲಿ ಅಂತ ಹೇಳಿ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.